Welcome back to my channel Sri Vlogs Village.
Blouse ಹಿಡ್ಕ ಹೊಲ್ಕೊಂಡಾರ ನೋಡ್ರಿ.
ಹಾಯ್ ಫ್ರೆಂಡ್ಸ್, ಹೇಗಿದ್ರೆ ಎಲ್ಲರೂ? Welcome back to my channel Sri Vlogs Village Life Kannada. ಬರೀ ಫ್ರೆಂಡ್ಸ್, ಲಾಗ್ನ ಶುರು ಮಾಡೋಣಂತ. ಇವತ್ತಿನ ಲಾಗ್ನಾಗ ಏನೇನು ಆಗ್ತೈತಿ ಮತ್ತು ಏನಾಗೋದೈತಿ ನೋಡೋಣಂತ ಬರ್ರಿ. ಇವಾಗ ನನ್ನ ಬ್ಲೌಸ್ ಹೊಲಿಯಾತೇನೆ ರೀ ಫ್ರೆಂಡ್ಸ್. ಅವ್ವದು ಊರಾಗ ಇವತ್ತು ರವಿವಾರ ಐತ್ರಿ. ಕಾಯಿಪಲ್ಲೆ ಸಂತೆ ಮಾಡ್ಕೊಂಬರಾಕ ಊರಾಗ ಹೋಗ್ಯಾರ ನೋಡ್ರಿ ಅವ್ವದು. ಮತ್ತು ನಾ ಈಗ ಬ್ಲೌಸ್ ಹೊಲಿಯತ್ತೇನೆ ರೀ. ಬ್ಲೌಸ್ ಹೊಲಿದ ನಾನು ಯಾವಾಗೂ ತೋರಿಸಿಲ್ಲ ರೀ ನಿಮ್ಗೆ, ಅದಕ್ಕೆ ತೋರಿಸ್ಬೇಕಂತ ಹೇಳಿ ಇವತ್ತು ಲಾಗ್ನ ಶುರು ಮಾಡತ್ತೇನೆ ರೀ. ಟೈಮ್ ಆರೂವರೆ ಆಗೈತೆ ರೀ ಈಗ. ಈಗ ಬ್ಲೌಸ್ ಹೊಲಿ ತೋರಿಸ್ತೇನೆ. ಇದು ಸ್ಲೀವ್ಸ್ ಸ್ಟಿಚ್ ಮಾಡತ್ತೇನೆ ನೋಡ್ರಿ. ಅವ್ವದು ಈಗ ಸಂತಿಗೆ ಹೋಗಿ ಬಂದ್ರೆ ನೋಡ್ರಿ. ನಮ್ಮ ಅಪ್ಪು ದುರ್ ಹೊಸ ದುರುಡಿ ತಂದಾರ್ರಿ. ಅದನ್ನು ದುರುಡಿಯಾಗ ನೋಡ್ರಿ ಎಷ್ಟು ಚಂದ ಆಟ ಆಡತ್ತಾನ ನೋಡ್ರಿ. ದುರುಡ್ಯಾಗ ತಗೊಂಡೆಲ್ಲ ಹೊತ್ಕೊಂಡು ಹೊಕ್ಕ ನೋಡ್ರಿ ತಲೆ ಮ್ಯಾಗ. ಚಿನ್ನ ಕಾಯಿಗೇನು ಹೆಲ್ಪ್ ಮಾಡತ್ತಾಳ್ರಿ. ಅವ್ವ ಎಲ್ಲ ಕಾಯಿಪಲ್ಲೆ ತೆಗೆದಿಡತ್ತಾರು. ಹ್ಞೂ ಹೊತ್ಕೊಂಡು ನೋಡ್ರಿ ನಮ್ಮಪ್ಪು ದುರುಡಿ ತಗೊಂಡು ಹೋದ್ರಿ. ಚಿನ್ನಕ್ಕ ಅಪ್ಪು ಎಲ್ಲ, ಚಿನ್ನಕ್ಕ ಅವ್ವ ಇದು ತೆಗ್ದಿಡತ್ತಾರ ನೋಡ್ರಿ ಕಾಯಿಪಲ್ಲೆ ಎಲ್ಲ. ಮತ್ತು ಬದ್ನಿಕಾಯಿ ತಂದಾರ್ರಿ. ಬದ್ನಿಕಾಯಿ, ಬಾಳಿಕಾಯಿ, ಬೆಂಡೆಕಾಯಿ,
ಚವಳಿಕಾಯಿ ಚವಳಿಕಾಯಿ
ಬೆಂಡೆಕಾಯಿ ತಂದಾರ್ರಿ. ಇದು ಕೊತ್ತಂಬರಿ. ಚೀಸ್ ಮಾಡಕ್ಕೆ ಬಟಾಟಿ ನೋಡ್ರಿ, ಬ ಎಂಟು ಕಿಲೋ ಬಟಾಟಿ ತಂದಾರ್ರಿ. Next day. Hi friends, ಇವಾಗ ಮುಂಜಾನೆ ಆರೂವರೆ ಆಗಿತ್ತು ನೋಡ್ರಿ ಫ್ರೆಂಡ್ಸ್. ಈಗ ಲಾಗ್ನ ಶುರು ಮಾಡತ್ತೇನೆ ರೀ. ನೆಕ್ಸ್ಟ್ ಡೇ ಅಪ್ಪು ಮತ್ತು ಚಿನ್ನಕ್ಕ ಈಗ ಜಳಕ ಮಾಡ್ರಿ, ಅವ್ವ ಮಾಡ್ಸಿರು. ನಾನು ಪಲ್ಯ ಮತ್ತು ಚಪಾತಿ ಮಾಡ್ಬೇಕಂತ ಹೇಳಿ ಒಲಿ ಮ್ಯಾಗ ಕಡಾಯಿ ಇಟ್ಟು ಬಂದೇನ್ರಿ. ಬರ್ರಿ ಪಲ್ಯ ಮಾಡೋಣಂತ.
ಆಮೇಲೆ ಮತ್ತೆ ಅದಕ್ಕೆ ನಿಮ್ಗೆ ಒಣಗಿ.
ಅಪ್ಪುಂದ ಚಿನ್ನಕ್ಕಂದ ಜಳಕ ಆತ್ ನೋಡ್ರಿ. ನಾ ಇಲ್ಲಿ ಮೂಕ್ನಿ ಕಾಳು ಪಲ್ಯ ಮಾಡತ್ತೇನ್ರಿ. ಮೂಕ್ಳಿ ಮೂಕ್ನಿ ಉಸುಳಿ ಪಲ್ಯ ನೋಡ್ರಿ ಫ್ರೆಂಡ್ಸ್. ಈ ಪಲ್ಯ ಯಾರ್ಯಾರಿಗೆ ಇಷ್ಟ ಕಮೆಂಟ್ ಮಾಡಿ ಹೇಳ್ರಿ. ನಮ್ಮ ಚಿನ್ನುಗ ಮತ್ತು ಅಪ್ಪುಗ ಡೆಬ್ಬಿಗೆ ಅದ ಬೇಕತ್ರಿ, ಅದಕ್ಕೆ ಅವ್ರಿಗೆ ಭಾಳ ಇಷ್ಟ ಆಗ್ತದ. ಇಷ್ಟ ಇಲ್ಲ ತಂಗಿ ನಿಂಗೆ? ಅದಕ್ಕಾಗಿ ಅದನ್ನ ಮಾ ರೆಡಿ ಮಾಡತ್ತ ನೋಡ್ರಿ ಫ್ರೆಂಡ್ಸ್.
ಚಪಾತಿ ಮಾಡೋದಾತ್ ನೋಡ್ರಿ, ಪಲ್ಯನೂ ಆಗೈತಿ. ಚಿನ್ನಾಕ ಊಟ ಮಾಡತ್ತಾಳು. ಇವತ್ತು ನೀನು ಅವ್ವ ಸಂತಿಗೆ ಹೋಗಿ ಬಟಾಟೆ ತಂದಾರ, ಬಟಾಟೆ ಚಿಪ್ಸ್ ಮಾಡೋದೈತಿ. ಹ್ಞೂ ಇವೆಲ್ಲ ಬಟ್ ಎಂಟು ಕಿಲೋ ಬಟಾಟೆ ನೋಡ್ರಿ ಫ್ರೆಂಡ್ಸ್. ಇವ ಇವೆಲ್ಲ ತೊಳ್ಕೊಂಬಂದೇನ್ರಿ ಹೊರಗೆ ಹೋಗಿ. ಇನ್ನು ಇದ್ರೊಳಗೆ ಉಪ್ಪು ಹಾಕ್ಕೊಂಡು ಬರ್ರಿ. ಉಪ್ಪು ಹಾಕಿ ಇದ್ರೊಳಗೆ ಹೆರಚಿ ಇದ್ರೊಳಗೆ ಭಾಳ ಆಗಣ ಅದ್ರೊಳಗೆ ಉಪ್ಪಿನ ನೀರಿನಾಗ ಹೆಚ್ಚು ತೊಳೆದ್ರೆ ಬೆಳ್ಳಗಾತಾವ ನೋಡ್ರಿ ಫ್ರೆಂಡ್ಸ್. ಇನ್ನು ಚಿಪ್ಸ್ ಮಾಡೋಣ ಬರ್ರಿ.
ಇಲ್ಲ ಅಂತ
ಒಂದು ಎರಡು ನಿಮಿಷ ಹಿಡಿಯು, ಹಿಂಗೆ ಹಿಡಿ.
ಹೆಂಗೆ ಹಿಡಿದು ಹಿಂಗೆ
ಹ್ಞೂ ಓಕೆ.
ಹಿಂಗೆ ಹಿಡಿದ್ರೆ ಬರ್ತೈತಿ.
ಹ್ಞೂ ಹಿಂಗಾದು ನೋಡ್ರಿ ಫ್ರೆಂಡ್ಸ್, ಮಸ್ತ್ ಚಂದ.
ಇದರಲ್ಲೇ ಒಂದು ಮಾಡ.
ಇನ್ನು ಇದನ್ನು ಟ್ರೈ ಮಾಡೋಣ ಬರ್ರಿ. ಗಾಮಾಗಂಗಿಲ್ಲ ಇದ್ರಲ್ಲಿ, ಹಿಂಗಾತ ಇರಲಿ.
ಹ್ಞೂ ಹಂಗೆ ಹೋಗಲ್ಲ ತೆಗಿ ಮತ್ತು ಹಿಂಗೆ ಹೆಚ್ಚು ಮಾಡ ಹಂಗೆ ಒಂದು ಹತ್ತಿ ಬತ್ತ ಮಾಡ. ಎಲ್ಲ ನಮೂನೆ ಬೇಕಲ್ಲ, ಅವು ಅಣತ ಚಂದ ಆತತಿ. ಸರಿ
ಹಿಂಗಾದು ನೋಡಿ
ಆಗ್ಯಾವಲ್ಲ ಮಸ್ತ್.
ಅಪ್ಪಗದು ಇಂಥವು ಇಷ್ಟ ಆಗ್ತಾವೆ ನೋಡ್ರಿ ಫ್ರೆಂಡ್ಸ್. ಮತ್ತು ಎಲ್ಲ ಪೂರ್ತಿ ಮುಗಿದ ಬಳಕ ಸಿಗ್ತೀವಿ ರೀ.
ಈಗ ಎರಡು ಬುಟ್ಟಿ ತುಂಬಿದ್ದು ನೋಡ್ರಿ. ಈಗ ನೀರು ತೆಗ್ದನ್ರಿ ಕರಿವಾಗಿದ್ದು, ಮತ್ತು ಈಗ ಕಪ್ಪಾಗ್ಯಾವ ನೋಡ್ರಿ. ಇನ್ಕ ಭಾಳ ಕಪ್ಪಾಗಿದ್ದು ನೀರು ರೀ. ಇನ್ನೂ ಇಷ್ಟದಾವ್ರಿ. ಎಂಟು ಕಿಲೋ ಬಟಾಟೆ ನೋಡ್ರಿ ಫ್ರೆಂಡ್ಸ್. ನೀವು ಚಿಪ್ಸ್ ಯಾವ ರೀತಿ ಮಾಡ್ತೀರಿ ಕಮೆಂಟ್ ಮಾಡಿ ಹೇಳ್ರಿ. ಈ ವಿಡಿಯೋನ ಸ್ಕಿಪ್ ಮಾಡಲ್ದ ನೋಡ್ರಿ. ಇಷ್ಟ ಆತಂದ್ರೆ ಒಂದು ಲೈಕ್ ಕೊಡ್ರಿ. ಹೆಂಗಾಗೈತಿ ಅಂತ ಹೇಳಿ ವಿಡಿಯೋ ಕಮೆಂಟ್ ಮಾಡಿ ಹೇಳ್ರಿ. ಏನು ಚೇಂಜಸ್ ಮಾಡ್ಕೋಬೇಕು ಕಮೆಂಟ್ ಮಾಡಿ ಹೇಳ್ರಿ. ಚಿಪ್ಸ್ ಮಾಡೋದೆಲ್ಲ ಆತು ನೋಡ್ರಿ ಫ್ರೆಂಡ್ಸ್. ಎರಡು ಬುಟ್ಟಿ ಫುಲ್ ತುಂಬ್ಯಾವ್ರಿ ಎಂಟು ಕೆ ಜಿಗೆ. ಅವ ಹೊರಗೆ ಒಲಿ ಮ್ಯಾಗ ನೀರು ಇಟ್ಟಾರಿ ಕುದಿಯಕ್ಕೆ ಹಾಕಾಕ. ಅಲ್ಲಿ ಹೋಗುನು ಬರ್ರಿ. ಅವ ನೀರು ಕಾಯಕ್ಕೆ ಇಟ್ಟಾರ ನೋಡ್ರಿ ಇಲ್ಲಿ ಒಲಿ ಮ್ಯಾಗ. ನೀರೇ ಕಾದಾವ ನೋಡ್ರಿ ಫ್ರೆಂಡ್ಸ್. ಇವನ್ನ ಈ ನೀರಲ್ಲಿ ಹಾಕೊಂಡು ಬರ್ರಿ. ಚಿಪ್ಸ್ ಮಾಡಕ್ಕೆ ಹೋಗಿ ಉಗುರ ತಕೊಂಡೆ ನೋಡ್ರಿ ಫ್ರೆಂಡ್ಸ್. ಇಲ್ಲಿ ಹೆಂಗಾಗೈತಿ ಉಗುರು ಕಾಣಿಸ್ತಿದೆ ಅನ್ಕೋತೀನಿ ಫ್ರೆಂಡ್ಸ್. ಇದು ನೋಡಿ ಉಗುರು ಹೆಂಗಿದೈತ್ರಿ. ಅದಕ್ಕಾಗಿ ಈಗ ಚಮಚಲಿ ಹಾಕೊಂಡು ಬರ್ರಿ ಫ್ರೆಂಡ್ಸ್.
ಅಲ್ಲಿ ಇರಾಕಿಲ್ಲ. ಇಲ್ಲ ಇಲ್ಲ.
ಒಂದು ಬೋಗಾನಿ ಕುದಿಸಿ ತೆಗೆದೆ, ಅವ ಹಾಕಾಕತ್ತೆ ಹೋಗ್ಯಾರ ಇಲ್ಲಿ. ಇದು ಎರಡನೇ ಬುಟ್ಟಿ ನೋಡ್ರಿ. ಎರಡು ಬೋಗಾನಿ ಕುದಿಸಿದ್ ನೋಡ್ರಿ.
ಅವ್ವ ಇಲ್ಲಿ ಕುದಿಸಿದು ಇದನ್ನ ಚಿಪ್ಸ್ ಹಾಕತ್ತಾರ ನೋಡ್ರಿ. ಇದನ್ನ ಹಾಕಾಕಂತ್ರ ಭಾಳ ಟೈಮ್ ಹಿಡಿತೈತಿ. ನಿನ್ನೆ ಅವ್ವ ಎಲ್ಲ ಥರ ಕಾಯಿಪಲ್ಲೆ ತಂದಿರ್ರಿ. ಉಗ್ಯಾಣದೆಲ್ಲ ಉಗ್ಗದ ಚಿಪ್ಸ್ ಹಾಕೋದಾಗನ ಉಗ್ಯಾಣದ ಉಗ್ಗದ ನೆಕ್ಸ್ಟ್ ಕೋಸಂಬರಿ ಮಾಡಿದ್ವಿ ನೋಡ್ರಿ. ಕೋಸಂಬರಿ ಮಾಡಿ ಎಲ್ಲ ಅವ್ವ ರೊಟ್ಟಿ ಮಾಡಿದ್ರಿ, ಪಲ್ಯ ಇತ್ತು, ಚಪಾತಿ ಒಂದು ಸ್ವಲ್ಪ ಇದ್ದವು ರೀ, ಊಟ ಮಾಡಿದ್ವಿ. ಮೋಕ್ನಿ ಉಸುಳಿದ್ದು ಪಲ್ಯ ಐತ್ರಿ. ಮತ್ತು ಊಟಕ್ಕಂತ ಹೇಳಿ ಟೊಮೆಟೊ ಗಜ್ರಿಕಾಯಿ ಹೊಳಿದ್ದೆ ರೀ, ಅನ್ನ ಇದೆ ಮತ್ತು ರೊಟ್ಟಿ ಮಾಡ್ಯಾರ್ರಿ ಅವ್ವ, ಕೋಸಂಬರಿ ಮಾಡಿದ್ರು ಈಗ. ಆಮೇಲೆ ಆಮೇಲೆ ನಾ ಹೊಲ್ದಿದ್ದ ಬ್ಲೌಸ್ ಹೆಂಗಾಗೈತೆ ಅಂತೇಳಿ ಹಾಕೊಂಡು ತೋರ್ಸಾತ ನೋಡ್ರಿ ಫ್ರೆಂಡ್ಸ್.
ನೋಡ್ರಿ, ನಮ್ಮಮ್ಮ ಬ್ಲೌಸ್ ಹೊಡ್ಕ ಹೊಲ್ಕೊಂಡಾರ ನೋಡ್ರಿ.
ಹೆಂಗಾಗೈತೆ ಅಂತ ಹೇಳಿ ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ್.
ಚಂದಾಗೈತೆ ಅಂತ ಹೇಳ್ರಿ, ಕಮೆಂಟ್ ಮಾಡ್ರಿ, ಶೇರ್ ಮಾಡ್ರಿ, ಮತ್ತೆ ಸಪೋರ್ಟ್ ಮಾಡ್ರಿ.
ಈ ಸಾರಿ ಯಾವ ರೀತಿ ಕಾಣಿಸ್ತೈತಿ ಅದನ್ನು ಕಮೆಂಟ್ ಮಾಡಿ ಹೇಳ್ರಿ. ಬ್ಲೌಸ್ ಯಾವ ರೀತಿ ಆಗೈತಿ ಅದು ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ್. ಸೊ ನಿಮ್ಮ ಕಮೆಂಟ್ಗೋಸ್ಕರ ಕಾಯ್ತಾ ಇರ್ತೀನಿ ರೀ ಫ್ರೆಂಡ್ಸ್.
ನಮ್ಮ ವಿಡಿಯೋನ ಸಿಕ್ ಮಾ ಸ್ಕಿಪ್ ಮಾಡಲ್ದ ನೋಡ್ರಿ.
ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡೋದು ಮರಿಬೇಡ್ರಿ ಫ್ರೆಂಡ್ಸ್. ನಿಮ್ಮ ಸಪೋರ್ಟ ನಮ್ಗೆ ಯಾವಾಗಲೂ ಬೇಕು ರೀ ಫ್ರೆಂಡ್ಸ್. ಪ್ಲೀಸ್ ಸಪೋರ್ಟ್ ಮಾಡಿರಿ.
So like me.
Chips ಹಾಕೋದಾಗಿತ್ತು ರೀ ಫ್ರೆಂಡ್ಸ್. ಸಂಜಿಕ ಮಳೆ ಬರೋ ಹಾಗೆ ಆಗಿತ್ತು ನೋಡ್ರಿ, ಅದಕ್ಕೆ ಲಘು ತೆಗೆದಿಟ್ಟಿದ್ವಿ ರೀ. ಈಗ ಅಣ್ಣ ಮತ್ತು ಅಪ್ಪ ತೆಗೆದಿಡತ್ತಾರ ನೋಡ್ರಿ ಚಿಪ್ಸ್. ಇಷ್ಟ ಆಗ್ಯಾವ ನೋಡ್ರಿ. ಇನ್ನೂ ಒಂದು ಸ್ವಲ್ಪ ತೆಗಿಯೋದಾವ್ರಿ, ಒಂದು ಬುಟ್ಟಿ ಆಗ್ಯಾವ ರೀ. ಎಂಟು ಕಿಲೋಕ್ಕೆ ಒಂದು ಸಿಲ್ವರ್ ಬುಟ್ಟಿ ತುಂಬೈತೆ ನೋಡ್ರಿ ಫ್ರೆಂಡ್ಸ್. ನೀವು ಚಿಪ್ಸ್ ಮಾಡ್ರಿ, ನಂಗೆ ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ್. ನಾವ ಊರಿಗೆ ಹೊಂಟದ್ವಿ ರೀ.
ಹೋಗಿ ಬರ್ತೀರಿ ಅವ ನೀವು ಅನ್ನೋದು ಹತ್ತು ಹಣೆಗ್ ಹೋಗೋದು ಯಾಕೆ ಕೊಡ್ತಾನ?
ಇಲ್ಲ, ನಮ್ಮ ಚಿನ್ನಾಕದ
ನಮ್ಮನ್ ಹಾಕ್ಲಿ ಅಂತಾಳ.
ತೋಲ ಹಾಯ್ ಮಾಡು.
ಈ ಕಡೆ ಚೂಡಕ್ ನೀ ಚಪ್ಪಲಿ
ಎಲ್ಲಿ ಹೊಂಟದಪ್ಪ ನಾವ?
ತಕ್.
ಹಾ ದಿದ್ದಿ ಬಾ, ಹಾಯ್ ಮಾಡು.
Hi, ನಾವು
ಈಗ ಟೈಮ್ ಹತ್ತು ಗಂಟೆ ಆಗೈತ್ರಿ. ಈಗ ಕೋಟಾಕ್ ಹೊಂಟದ್ವಿ ರೀ.
ನಮ್ಮದು ಹೇಳ್ತೇನೆ, ಹೇಳ್ತೀನಿ. ಯಾಕೆ ಮನ್ಯಾಗ ಹೋಗ್ತಾವ?
ಅಲ್ಲಿ.
Thank you for watching friends.